ಈ ಉಪ್ಪಿನಕಾಯಿ ಮಕ್ಕಳು ಹಾಗೂ ವಯಸ್ಸಾದವರು ಆರಾಮಾಗಿ ದಿನಾಲು ಮೂರು ಟೈಮ್ ತಿನ್ಬೋದು, ಯಾಕಂದರೆ ಅಷ್ಟು ಹೆಲ್ದಿಯಾಗಿ ಮಾಡಿ ತೋರಿಸ್ತಿದ್ದೀನಿ. ಮತ್ತು ಇದರಲ್ಲಿ ಒಂದು ಹನಿ ಕೂಡ ನಾನು ಎಣ್ಣೆ ಬಳಸ್ತಿಲ್ಲ. ಸೊ ಇದನ್ನು ನೀವು ಆರು ತಿಂಗಳು ಆಗೋ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತಿದೆ, ಅಷ್ಟು ಸೂಪರಾಗಿ ಬಂದಿದೆ. ಮತ್ತು ಈ ದಿಢೀರ್ ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡೋದು ಏನು ದೊಡ್ಡ ಕೆಲಸನೇ ಇಲ್ಲ, ತುಂಬ ಸುಲಭವಾಗಿ ಹೆಲ್ದಿಯಾಗಿ ಮಾಡಿ ತೋರಿಸ್ತಿದ್ದೀನಿ. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಇಲ್ಲಿ ನಾನು ಒಂದು ಇಪ್ಪತ್ತು ನಿಂಬೆಹಣ್ಣನ್ನ ನೀರಿನಲ್ಲಿ ಕ್ಲೀನಾಗಿ ತೊಳ್ಕೊಂಡು ಮತ್ತು ಕಾಟನ್ ಬಟ್ಟೆ ತೊಗೊಂಡು ಒರೆಸಿಟ್ಕೊಂಡಿನಿ. ಹಾಗೆ ಒಂದು ಗಂಟೆ ನಾನು ಇದಕ್ಕೆ ಫ್ಯಾನಿನ ಗಾಳಿಗೆ ಗಾಳಿ ಆಡೋದಕ್ಕೆ ಬಿಟ್ಟಿದ್ದ. ಒಂಚೂರು ಕೂಡ ಇದರಲ್ಲಿ ನೀರಿನ ಅಂಶ ಇರಬಾರ್ದು. ಚಾಕು ಆಗಲಿ, ನಾವು ಬಳಸುವಂತಹ ಇದರಲ್ಲಿ ಯಾವುದೇ ಸಾಮಾನಾಗಲಿ ಎಲ್ಲನೂ ಕಾಟನ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡೇ ಮಾಡ್ಕೋಬೇಕು. ಒಂದು ಹನಿ ಕೂಡ ನೀರಿದ್ದರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಇಲ್ಲಿ ನಾನು ಒಂದು ನಿಂಬೆಹಣ್ಣಿನಲ್ಲಿ ಸುಮಾರು ಒಂದು ಎಂಟು ಭಾಗ ಮಾಡ್ಕೊತಿದ್ದೀನಿ, ಯಾಕಂದರೆ ಜಾಸ್ತಿ ದೊಡ್ಡದಿದೆ ಈ ನಿಂಬೆಹಣ್ಣು. ತುಂಬಾ ರುಚಿಯಾಗಿರುತ್ತೆ, ನೀವು ದಿನಾಲು ಮೂರು ಟೈಮ್ ತಿನ್ಬೋದು. ನೋಡಿ, ಇವಾಗ ಒಂದು ನಿಂಬೆಹಣ್ಣಿನಲ್ಲಿ ಸುಮಾರು ಒಂದು ಎಂಟು ಭಾಗ ಮಾಡ್ಕೊಂಡು ಎಲ್ಲನೂ ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡು ತೊಗೊಂಡಾಗಿದೆ. ಮತ್ತು ಇಲ್ಲಿ ನಿಮಗೆ ಒಂದು ಕಿವಿ ಮಾತು, ಬೀಜನ ತೆಗಿಬೇಕಾಗುತ್ತೆ. ನೀವು ಹಾಗೆ ಬೀಜ ಬಿಟ್ಟರೆ ಅದರಲ್ಲಿ ಕಹಿ ಬಿಟ್ಕೊಳ್ಳುತ್ತೆ. ಹೀಗಾಗಿ ಪೂರ್ತಿಯಾಗಿ ಬೀಜನ ನೀವು ತಕ್ಕೊಂಡು ಉಪ್ಪಿನಕಾಯಿನ ಹಾಕ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ಈ ಉಪ್ಪಿನಕಾಯಿ. ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ ಅಥವಾ ನಮ್ಮ ಅಜ್ಜಿ ಈ ರೀತಿ ಮಾಡಿ ಮಾಡ್ತಿದ್ದರು, ತುಂಬಾ ಸರಿಯಾಗಿ ಬರ್ತಿತ್ತು. ಓಕೆ, ಬೀಜ ಎಲ್ಲ ನಾನು ತಕ್ಕೊಂಡಿನಿ. ಇವಾಗ ತಕ್ಕೊಂಡು ಈ ಪಾತ್ರೆಗೆ ಸೇರಿಸ್ತಿದ್ದೀನಿ. ಸುಮಾರು ಇವಾಗ ನಾನು ಒಂದು ಮೂರು ಚಮಚ ಆಗುವಷ್ಟು ಉಪ್ಪು ಹಾಕ್ತಿದ್ದೀನಿ, ಮೂರರಿಂದ ನಾಲ್ಕು ಚಮಚ ಆಗುವಷ್ಟು. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣ ಹಾಕ್ಕೊಂಡಿನಿ. ಮತ್ತು ಈ ಚಮಚ ಕೂಡ ನಾನು ಕ್ಲೀನಾಗಿ ಬಟ್ಟೆಲಿಂದ ಒರೆಸ್ಕೊಂಡಿನಿ. ಇವಾಗ ಇದನ್ನು ನೀಟಾಗಿ ಉಪ್ಪು ಮತ್ತು ಅರಿಶಿಣ ಎಲ್ಲ ನಿಂಬೆಕಾಯಿ ಹತ್ತಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಕಾಜಿನ ಡಬ್ಬದಲ್ಲಿ ಹಾಕಿ ಒಂದು ನಾಲ್ಕರಿಂದ ಐದು ದಿನ ಹಾಗೆಯೇ ಬಿಡಬೇಕು. ದಿನಕ್ಕೊಂದ್ಸಲ ನೀವು ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ದಿನದಲ್ಲಿ ಎಲ್ಲನೂ ಸಾಫ್ಟ್ ಆಗುತ್ತೆ. ನೀವು ಹಾಕಿದ ತಕ್ಷಣ ಈ ಉಪ್ಪಿನಕಾಯಿ ತಿನ್ಬೋದು. ಇವಾಗ ನಾನು ಇದಕ್ಕೆ ಒಂದು ಐದು ದಿನ ಬಿಟ್ಟಿದ್ದ ಈ ಕಾಜಿನ ಬಾಟಲಲ್ಲಿ ಹಾಕಿ ದಿನಕ್ಕೊಂದ್ಸಲ ನಾನು ಮಿಕ್ಸ್ ಮಾಡ್ಕೊತಾ ಇದ್ದ, ಅಂದರೆ ಈಕ್ವಲಿ ಅದನ್ನು ಸಾಫ್ಟ್ ಆಗುತ್ತೆ ಮಿಕ್ಸ್ ಮಾಡೋದ್ರಿಂದ. ಇವಾಗ ಐದನೇ ದಿನಕ್ಕೆ ವಾಪಸ್ ಈ ಪಾತ್ರೆಯಲ್ಲಿ ಸೇರಿಸ್ತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಉಪ್ಪಿನಕಾಯಿ. ಅರಿಶಿನ ಹಾಗೂ ಉಪ್ಪು ಹಾಕಿರ್ತೇವಲ್ವ, ಹೀಗಾಗಿ ಎಲ್ಲನೂ ಸಾಫ್ಟ್ ಆಗುತ್ತೆ. ಒಂದು ಚೆಕ್ ಮಾಡಿ ತೋರಿಸ್ತಿದ್ದೀನಿ. ಇನ್ನೂ ಸಾಫ್ಟ್ ಆಗಿಲ್ಲ ಅಂದರೆ ಇನ್ನೂ ಒಂದು ದಿನ ಅಥವಾ ಎರಡು ದಿನ ನೀವು ಹಾಗೆಯೇ ಬಿಡ್ಬೋದು. ನಾನಿಲ್ಲಿ ಟೋಟಲಿ ಒಂದು ಐದು ದಿನ ಹಾಗೆ ಬಿಟ್ಟಿದ್ದ. ಓಕೆ, ಮತ್ತೆ ಇಷ್ಟು ಬೀಜ ಸಿಕ್ಕಿದೆ ನನಗೆ, ಇದು ಕೂಡ ನಾನು ಸಪ್ರೇಟಾಗಿ ಮಾಡ್ಕೊಂಡಿನಿ. ಇಲ್ಲಿ ಪ್ಯಾನ್ನಲ್ಲಿ ಒಂದು ನಾಲ್ಕರಿಂದ ಐದು ಲವಂಗ ಹಾಗೆ ಮೆಂತ್ಯ ಹಾಕ್ತಿದ್ದೀನಿ, ಒಂದು ಎರಡು ಚಮಚ ಆಗುವಷ್ಟು. ಡೈಜೆಷನ್ಗೆ ತುಂಬ ಒಳ್ಳೆಯದು ಮೆಂತ್ಯ, ಜಾಸ್ತಿ ಕ್ವಾಂಟಿಟಿದಾಗೆ ಇರಲಿ. ಇಲ್ಲಿ ನಾನು ಮೆಂತ್ಯ ಎರಡು ಚಮಚ ಹಾಕ್ಕೊಂಡಿನಿ, ಸಾಸಿವೆ ಒಂದು ಮೂರು ಚಮಚ ಹಾಕ್ಕೊಂಡಿನಿ. ಇವಾಗ ಕಾಳು ಮೆಣಸು ಬೇಕಿದ್ದರೆ ಹಾಕೋಬೋದು ನೀವು ಇದರಲ್ಲಿ ಒಂದು ಸ್ವಲ್ಪನೇ, ಒಂದು ಒಂದು ಚಮಚ ಆಗುವಷ್ಟು. ಇವಾಗ ಏನಿಲ್ಲ, ಲೋ ಫ್ಲೇಮ್ದಲ್ಲಿ ಎಲ್ಲನೂ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ತಣ್ಣಗಾಗಬೇಕು. ತಣ್ಣಗೆ ಆದಮೇಲೆ ನಾನಿಲ್ಲಿ ಮಿಕ್ಸಿ ಜಾರ್ನಲ್ಲಿ ಸ್ಮೂತಾಗಿ ಪೌಡ್ರ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಇವಾಗ ಪೌಡ್ರ ರೆಡಿಯಾಗಿದೆ. ಇವಾಗ ಈ ಉಪ್ಪಿನಕಾಯಿ ಒಳಗೆ ಸೇರಿಸ್ತಿದ್ದೀನಿ.
ತುಂಬ ಹೆಲ್ದಿಯಾಗಿರುತ್ತೆ. ವಯಸ್ಸಾದವರು ಕೂಡ ಆರಾಮಾಗಿ ದಿನಾಲು ತಿನ್ಬೋದು, ಮತ್ತು ಮಕ್ಕಳು ಕೂಡ ದಿನಾಲು ತಿನ್ಬೋದು ಈ ಉಪ್ಪಿನಕಾಯಿ. ಇವಾಗ ನಾನು ಇದಕ್ಕೆ ಈ ಚಮಚಲಿಂತ ಒಂದೂವರೆ ಚಮಚ ಆಗುವಷ್ಟು ನಾನಿಲ್ಲಿ ರೆಡ್ ಖಾರದ ಪುಡಿ ಹಾಕ್ಕೊಂಡಿನಿ. ನೀವಿಲ್ಲಿ ರುಚಿಗೆ ಬೇಕಾದಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸುಮಾರು ಒಂದು ಐದರಿಂದ ಆರು ಚಮಚ ಹಾಕೊಂಡು ಹಾಕ್ಕೊಂಡಿನಿ ನಾನು ಇದರಲ್ಲಿ ಖಾರ. ಇವಾಗ ಒಂದು ಪಾವು ಕೆ ಜಿ ಆಗುವಷ್ಟು ನಾನಿಲ್ಲಿ ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ ಮತ್ತು ಹುಳಿ ಬರೋದಿಲ್ಲ ಉಪ್ಪಿನಕಾಯಿ. ಹೀಗಾಗಿ ಬ್ಯಾಲೆನ್ಸ್ ಆಗುತ್ತೆ, ಉಪ್ಪು ಖಾರ ಹುಳಿ ಎಲ್ಲನೂ ಟೇಸ್ಟ್ ಇರುತ್ತೆ ಇದರಲ್ಲಿ. ಹೀಗಾಗಿ ಒಂದು ಪಾವು ಕಿಲೋ ಆಗುವಷ್ಟು ನಾನಿಲ್ಲಿ ಬೆಲ್ಲನ ಹಾಕ್ಕೊಂಡಿನಿ. ಮುದ್ದೆ ಬೆಲ್ಲನೇ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿನಿ. ಒಂದು ಚಮಚ ಅರಿಶಿನ, ಒಂದು ಚಮಚ ಇಂಗು ಹಾಕ್ಕೊಂಡಿನಿ. ಇಂಗು ಕೂಡ ಇದರಲ್ಲಿ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಇವಾಗ ರುಚಿಗೆ ಬೇಕಾದಷ್ಟು ಮತ್ತೆ ಕಲ್ಲುಪ್ಪು ಹಾಕ್ತಿದ್ದೀನಿ. ಇಲ್ಲಿ ನೀವು ಕಲ್ಲುಪ್ಪೇ ಹಾಕ್ಕೊಳ್ಳಿ, ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ ಕಲ್ಲುಪ್ಪು ಹಾಕಿದರೆ. ಇವಾಗ ನೋಡ್ಕೊಂಡು ಉಪ್ಪನ್ನ ಹಾಕೋಬೇಕು ನೀವಿಲ್ಲಿ. ನಾನು ಮೊದಲೇ ಮೂರು ಚಮಚ ಹಾಕಿದ್ದೆ, ಇಲ್ಲೇ ಒಂದು ಮೂರರಿಂದ ನಾಲ್ಕು ಚಮಚ ಉಪ್ಪನ್ನ ಹಾಕ್ಕೊಂಡಿನಿ. ಇವಾಗ ಏನಿಲ್ಲ, ಗ್ಯಾಸಿನ ಮೇಲೆ ಎತ್ತಿಟ್ಕೊಂಡು ನಾನು ಬೆಲ್ಲನ ಮೆಲ್ಟ್ ಮಾಡ್ಕೊಂಡು ತೊಗೋಬೇಕು. ಎಲ್ಲ ಸೇರಿಸಿ ಬೆಲ್ಲ ಬೆಲ್ಲ ಮತ್ತು ಉಪ್ಪು ಖಾರ ಹುಳಿ ಎಲ್ಲನೂ ಹೀರ್ಕೋಬೇಕಲ್ವ ಇಲ್ಲಿ ನಿಂಬೆಹಣ್ಣು. ಹೀಗಾಗಿ ಸ್ಲೋ ಗ್ಯಾಸ್ನಲ್ಲಿ ಒಂದು ಐದು ನಿಮಿಷ ಇದಕ್ಕೆ ಈ ರೀತಿ ಕುದಿಸ್ಕೊಂಡು ತೊಗೋಬೇಕು. ಒಂದು ಎರಡು ನಿಮಿಷ ಇದಕ್ಕೆ ಮುಚ್ಚಿಡ್ತಿದ್ದೀನಿ ಸ್ಲೋ ಗ್ಯಾಸ್ನಲ್ಲಿ. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಸೊ ಇದರಲ್ಲಿ ನೀವು ಬೆಲ್ಲ ಹಾಕಿದ ಗೊತ್ತೇ ಆಗೋದಿಲ್ಲ, ಯಾಕಂದರೆ ಇದು ರುಚಿ ಬರೋದಿಲ್ಲ. ಉಪ್ಪು ಖಾರ ಹುಳಿ ಈ ರೀತಿ ಎಲ್ಲ ಮಿಕ್ಸ್ ಆಗಿ ಟೇಸ್ಟ್ ಇರುತ್ತೆ, ತುಂಬಾ ರುಚಿಯಾಗಿದೆ. ಸೊ ನನ್ನ ಮಕ್ಕಳಿಗಂತೂ ಈ ಉಪ್ಪಿನಕಾಯಿ ತುಂಬ ಇಷ್ಟ. ಓಕೆ, ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆ ನೋಡಿ. ಸೊ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಮೊದಲೇ ಹೇಳಿದಾಗೆ ಈ ಉಪ್ಪಿನಕಾಯಿ ಮಾಡುವಾಗ ಎಲ್ಲನೂ ಡ್ರೈ ಆಗೇ ಇರಬೇಕು, ಒಂದು ಹನಿ ಕೂಡ ನೀರನ್ನ ಬಳಸಬಾರ್ದು ಉಪ್ಪಿನಕಾಯಿ ಮಾಡುವಾಗ. ಸೂಪರಾಗಿ ಬಂದಿತ್ತು. ಸೊ ಒಂದು ಎರಡು ಮೂರು ತಿಂಗಳು ಆಗುತ್ತೆ ನಮಗೆ ಇದು. ಮತ್ತು ಎರಡು ಮೂರು ತಿಂಗಳಾದಮೇಲೆ ಮತ್ತೆ ಮಾಡ್ತೀನಿ ನಾನು. ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಸೊ ನಾನು ಆವಾಗವಾಗ ಮಾಡ್ತಿರ್ತೀನಿ ಈ ಉಪ್ಪಿನಕಾಯಿ. ಸೊ ಮನೆಯಲ್ಲಿ ಎಲ್ಲರೂ ಆರಾಮಾಗಿ ಮೂರು ಹೊತ್ತು ತಿನ್ಬೋದು. ಬಿಸಿ ಅನ್ನಕ್ಕೆ ಉಪ್ಪಿನಕಾಯಿ ಜಸ್ಟ್ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಅಥವಾ ದಿನಾ ಊಟಕ್ಕೆ ಸೈಡ್ ಡಿಶ್ ಆಗಿ ತಿನ್ಬೋದು. ಅಷ್ಟೇ ಅಲ್ಲ, ನೀವು ಇದರಲ್ಲಿ ಒಂದು ಹನಿ ಕೂಡ ಎಣ್ಣೆ ಹಾಕದೆ ಮಾಡಿದಂಥ ರೆಸಿಪಿ ಅಂತ ನಿಮಗೆ ಅನಿಸೋದೇ ಇಲ್ಲ, ತುಂಬ ಹೆಲ್ದಿ ಆಗಿರುತ್ತೆ. ಓಕೆ, ನಮ್ಮ ಉಪ್ಪಿನಕಾಯಿ ರೆಡಿಯಾಗಿದೆ. ಇವಾಗ ಒಂದು ಐದು ನಿಮಿಷ ಸ್ಲೋ ಗ್ಯಾಸ್ನಲ್ಲಿ ಮಿಕ್ಸ್ ಮಾಡ್ಕೊಂಡು ಇವಾಗ ಗಟ್ಟಿಯಾಗಿದೆ. ಇದನ್ನು ಪೂರ್ತಿಯಾಗಿ ತಣ್ಣಗೆ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟಲಲ್ಲಿ ನೀವು ಎತ್ತಿಡಿ. ನೀವು ಹಾಕಿದ ತಕ್ಷಣ ಈ ಉಪ್ಪಿನಕಾಯಿ ತಿನ್ಬೋದು. ಮೊದಲೇ ನಾವು ಒಂದು ಐದು ದಿನ ಬಿಟ್ಟಿರ್ತೇವೆ, ಅಲ್ಲಿ ಅಲ್ಲಿ ಕೂಡ ಇಲ್ಲಿ ಉಪ್ಪಿನಕಾಯಿ ಸಾಫ್ಟಾಗಿರುತ್ತೆ. ಮತ್ತು ಇಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಂಡು ತೊಗೊಂಡಿರ್ತೇವಲ್ವ, ಹೀಗಾಗಿ ಎಲ್ಲನೂ ಸೇರಿಸಿ ಇದರಲ್ಲಿ ಸಾಫ್ಟಾಗಿರುತ್ತೆ. ಉಪ್ಪು ಖಾರ ಹುಳಿ ಇರುವಂತಹ ಸೂಪರ್ ಹೆಲ್ದಿ ಉಪ್ಪಿನಕಾಯಿ ರೆಸಿಪಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಮತ್ತು ನನಗೆ ಬಹಳಷ್ಟು ಜನ ಮಸಾಲ ಜೊತೆ ಉಪ್ಪಿನಕಾಯಿ ಬೇಕು ಅಂತ ಕೇಳ್ತಿದ್ರು. ಸೊ ನನಗೆ ಐಡಿಯಾ ಇರಲಿಲ್ಲ. ನಿಮ್ಮೆಲ್ಲರ ಅಭಿಪ್ರಾಯದಂತೆ ನಿಮ್ಮ ಪ್ರಕಾರ ಇದಕ್ಕೆ ಎರಡು ನೂರ ಐವತ್ತು ಗ್ರಾಮ್ಗೆ ಎಷ್ಟು ರೇಟ್ ಇಡಬೇಕಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಕನ್ಫ್ಯೂಷನ್ ಇದೆ ಎಷ್ಟು ಇಡಬೇಕಂತೇಳಿ. ಶಿಪ್ಪಿಂಗ್ ಚಾರ್ಜ್ ಕೂಡ ಇದೆ. ಮತ್ತು ಉಪ್ಪಿನಕಾಯಿ ಮಾಡಬೇಕಾದ್ರೂ ಒಂದು ವಾರ ಕಂಪ್ಲೀಟಾಗಿ ತೆಗೆದುಕೊಳ್ಳುತ್ತೆ ಈ ಉಪ್ಪಿನಕಾಯಿ. ಹಾಗೆ ಶಿಪ್ಪಿಂಗ್ ಚಾರ್ಜ್ ಕೂಡ ಇರುತ್ತೆ. ಎಲ್ಲನೂ ಟೋಟಲಾಗಿ ಸೇರಿಸಿ ನಿಮ್ಮ ಪ್ರಕಾರ ಇದನ್ನು ಎಷ್ಟು ರೇಟ್ ಇಡಬೇಕಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನು ಇದಕ್ಕೆ ಗಾಜಿನ ಬಾಟಲಲ್ಲಿ ಹಾಕಿಡ್ತಿದ್ದೀನಿ. ಆರಾಮಾಗಿ ನೀವು ಇದನ್ನು ಒಂದು ಐದರಿಂದ ಆರು ತಿಂಗಳು ಯೂಸ್ ಮಾಡ್ಕೋಬೋದು. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ.